ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಬನ್ನಿ, ನಾವಿವತ್ತು ಬೆಂಗಳೂರಿನ KR ಮಾರುಕಟ್ಟೆ ಬಿಡಿ ಹೂವಿನ ಬೆಲೆ ಬಗ್ಗೆ ತಿಳ್ಕೊತ ಹೋಗೋಣ. ದಿನಾಂಕ 12/5/2024ರಂದು ಸೆಂಟ್ ವೈಟ್ ಬಿಡಿ 120 ರೂಪಾಯಿಂದ 200 ರೂಪಾಯಿ ಕೆಜಿ. ಸೆಂಟ್ ಎಲ್ಲೋ ಬಿಡಿ 160 ರೂಪಾಯಿಂದ 200 ರೂಪಾಯಿ ಕೆಜಿ. ಪೂರ್ಣಿಮಾ ಬಿಡಿ 80 ರೂಪಾಯಿಂದ 160 ರೂಪಾಯಿ ಕೆಜಿ. ಐಶ್ವರ್ಯ 120 ರೂಪಾಯಿಂದ 200 ರೂಪಾಯಿ ಕೆಜಿ. ಸುವರ್ಣ ಎಲ್ಲೋ ಬಿಡಿ 120 ರೂಪಾಯಿಂದ 160 ರೂಪಾಯಿ ಕೆಜಿ. ಚೆಂಡು ಹೂವು ಎಲ್ಲೋ ಬಿಡಿ 40 ರೂಪಾಯಿಂದ 80 ರೂಪಾಯಿ ಕೆಜಿ. ಅದೇ ರೀತಿ ಚೆಂಡು ಹೂವು ರೆಡ್ ಬಿಡಿ 60 ರೂಪಾಯಿಂದ 80 ರೂಪಾಯಿ ಕೆಜಿ. ಮಾರಿಗೋಲ್ಡ್ ಕೆಜಿ 100 ರೂಪಾಯಿಂದ 160 ರೂಪಾಯಿ ಕೆಜಿ. ಚಾಕ್ಲೇಟ್ ಬಿಡಿ 100 ರೂಪಾಯಿಂದ 120 ರೂಪಾಯಿ ಕೆಜಿ. ಆಸ್ಟ್ರೇಲಿಯಾ 120 ರೂಪಾಯಿಂದ 170 ರೂಪಾಯಿ ಕೆಜಿ. ಮಿರಾಬುಲಾ ಬಿಡಿ 40 ರೂಪಾಯಿಂದ 80 ರೂಪಾಯಿ ಕೆಜಿ. ಬಿಸ್ಕಿನ್ 200 ರೂಪಾಯಿಂದ 260 ರೂಪಾಯಿ ಕೆಜಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಪತ್ರೆ 40ರಿಂದ 50 ರೂಪಾಯಿ. ಕನಕಾಂಬರ 400ರಿಂದ 500 ರೂಪಾಯಿ ಕೆಜಿ. ಮಲ್ಲಿಗೆ 400 ರೂಪಾಯಿಂದ 500 ರೂಪಾಯಿ ಕೆಜಿ. ಧನ್ಯವಾದಗಳು ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.